ನಮಸ್ತೆ ವೀಕ್ಷಕರೇ, Raj Fort City channel YouTube ಚಾನಲ್ಗೆ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ಯಾರಾದರೂ ಒಂದು ನೀಟ್ ಕಂಡೀಷನ್ನು ಹಾಗೆ ಗುಡ್ ಕಂಡೀಷನ್ನು ಒಂದು omni ಯಾರಾದರೂ ಹುಡುಕ್ತಾ ಇದ್ದರೆ ನೋಡಿ ವೀಕ್ಷಕರೇ, ಒಂದು ಡಿಮ್ಯಾಂಡ್ ಇರೋಂಥ ಒಂದು omni ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಅತಿ ಕಡಿಮೆ ಓಡಿರೋಂಥ ಒಂದು ಗಾಡಿನೂ ಕೂಡ ಸಹ ಅನ್ಬೋದು ಅಂತ ಹೇಳ್ಬೋದು. ಗಾಡಿ ರನ್ನಿಂಗ್ ಕಂಡೀಷನ್ ಕೂಡ ತುಂಬ ಚೆನ್ನಾಗಿದೆ. ಈ ಗಾಡಿದು ಡೀಟೇಲ್ಸು ಮತ್ತು ಲೊಕೇಶನ್ನು ಹಾಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ವೀಡಿಯೋನ ಪೂರ್ತಿ ನೋಡಿ ವೀಕ್ಷಕರೇ. ನಿಮಗೆ ಫುಲ್ ಡೀಟೇಲ್ಸು, ಲೊಕೇಶನ್ನು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಎಲ್ಲ ಹಾಕಿರ್ತೀವಿ ಮುಂದೆ ವೀಡಿಯೋದಲ್ಲಿ. ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ವೀಡಿಯೋ ನೋಡ್ತಾ ಇದ್ದರೆ ವೀಕ್ಷಕರೇ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದರೆ ಯೂಟ್ಯೂಬಲ್ಲಿ ಬೇಗ ಬಂದು ನಿಮಗೆ ತಲುಪುತ್ತೆ ಅಂತ ಹೇಳ್ಬೋದು. ಹಾಗೆ ವೀಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ಈ omni ಯಾರಿಗಾರು ಗಾಡಿ ಅವಶ್ಯಕತೆ ಇದ್ದರೆ ಅವರು ಕೂಡ ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಮತ್ತು ಇದೇ ಥರ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ ಮಾಡ್ಬೇಕಂತ ಏನಾದರೂ ಅನಿಸಿದರೆ ನೀವು ನಿಮ್ಮ ಗಾಡಿ ಫೋಟೋಸು ಡೀಟೇಲ್ಸು ಈ ಕಾಣ್ತಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಕಾಲ್ ಮಾಡೋಕ್ಕೋಗ್ಬೇಡಿ, ಇದು ಓನರ್ ನಂಬರ್ ಆಗಿರೋದಿಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಕರೆ ಮಾಡೋಕ್ಕೋಗ್ಬೇಡಿ, ಓಕೆನಾ? ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಫೋಟೋಸು ಡೀಟೇಲ್ಸು ಕಳಿಸಿ ಆದಮೇಲೆ ಸ್ವಲ್ಪ ಸಮಯದ ನಂತರ ನಾನೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನೀವು ಏನು ಡೈರೆಕ್ಟಾಗಿ ಕೊಟ್ಟಂಥ ಮಾಹಿತಿ ಮತ್ತು ಕಾಂಟ್ಯಾಕ್ಟ್ ನಂಬರ್ ಏನು ಕೊಡ್ತೀರೋ ಅದೇ ನಂಬರ್ನೇ ಯೂಟ್ಯೂಬ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ನಿಮ್ಮ ಗಾಡಿ ಏನಾದರೂ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮಗೆ ಕರೆ ಮಾಡಿಬಿಟ್ಟು ನಿಮ್ಮ ಮೊಬೈಲ್ ನಂಬರ್ಗೆ ಕರೆ ಮಾಡಿ ನಿಮ್ಮ ಗಾಡಿಗಳನ್ನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಮತ್ತು ಇನ್ನೊಂದು ಸಲ ಹೇಳ್ತೀನಿ ವೀಕ್ಷಕರೇ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮಗೆ ಗಾಡಿ ಓನರ್ ನಂಬರು ಮುಂದೆ ಸಿಗುತ್ತೆ, ವಿಡಿಯೋನ ಪೂರ್ತಿ ನೋಡಿ ವೀಕ್ಷಕರೇ, ಓಕೆನಾ? ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋದಾದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅದು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಅದಾದಮೇಲೆ ನಂಬರ್ ಸಹ ಬರ್ತಿರುತ್ತೆ ಈಗ ಸ್ಕ್ರೀನ್ ಮೇಲೆ, ಡೈರೆಕ್ಟಾಗಿ ನೀವು ಅವ್ರಿಗೂ ಸಹ ಕರೆ ಮಾಡ್ಬೋದು ವೀಕ್ಷಕರೇ.
ಹಲೋ.
ಹಾಂ, ಹಲೋ ಸರ್.
ಹಾಂ, ಹೇಳಿ ಸರ್, ಅದು omni ಯಾವ್ದು ಸರ್ ಮಾಡಲು?
ಮಾಡಲ್ ಹದಿನೆಂಟು.
ಓಕೆ, ಓನರ್ ಎಷ್ಟಾಗಿದ್ದಾರೆ?
Owner single.
Single ಓನರಾ?
ಹೌದು ಹೌದು ಹೌದು.
ಓಕೆ, ಎಷ್ಟು ಓಡಿದೆ?
ನಲ್ವತ್ತ ಮೂರು ಸಾವಿರ.
ನಲವತ್ತ್ಮೂರು ಸಾವಿರ ಜೆನ್ಯೂನಾ?
Genuine genuine genuine.
Okay, petrol plus L P G ಏನಾದರೂ ಇದೆಯಾ?
ಇಲ್ಲ ಇಲ್ಲ, ಪ್ಯೂರ್ ಪೆಟ್ರೋಲ್.
ಓನ್ಲಿ ಪೆಟ್ರೋಲಲ್ಲೇ ಮಾತ್ರ ರನ್ನಿಂಗ್ ಆಗ್ತಿದೆ?
ಹೌದು ಹೌದು.
ಓಕೆ, ಎಫ್ ಸಿನೇನು ರನ್ನಿಂಗ್ ಇರುತ್ತೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಓಕೆ, ಇನ್ನೂ ಎಷ್ಟು ತಿಂಗಳಿದೆ ಸರ್ ಅದು?
ಇನ್ಸೂರೆನ್ಸ್ ನಾಳ್ದು ಮೇವರೆಗಿದೆ.
ಮೇತಿ ಬರಮ್ಮ ಈಗ?
ಹಾಂ, ಹೌದು ಹೌದು.
ಓಕೆ, ಟೈರೆಲ್ಲ ಎಷ್ಟಿದಾವೆ ಪರ್ಸೆಂಟೇಜು?
ಟಯರೆಲ್ಲ ಒಂದು ಸೆವೆಂಟಿ ಫೈ ಸೆವೆಂಟಿ ಪರ್ಸೆಂಟೇಜ್, ಹಾಂ, ನಾಲ್ಕು.
ನಾಲ್ಕುನಾ? ಓಕೆ, ಸ್ಟೆಪ್ನಿ ಇದೆಯಾ ಸರ್ ಇದು?
ಸ್ಟೆಪ್ನಿ ಇದೆ.
ಓಕೆ, ಅದೇನು ಯೂಸ್ ಆಗಿಲ್ವಾ?
ಸ್ಟೆಪ್ನಿ ಒಂದು ಫಿಫ್ಟಿ ಪರ್ಸೆಂಟ್ ಇದೆ.
ಅದು ಫಿಫ್ಟಿ ಪರ್ಸೆಂಟ್ ಇದೆಯಾ?
ಹಾಂ.
ಓಕೆ, ಇದು ಗಾಡಿ ಎಲ್ಲ ನೀಟ್ ಕಂಡೀಷನ್ ಆಗಿದೆಯಲ್ಲ, ಏನು ಡೆಂಟು ಸ್ಕ್ರ್ಯಾಚು?
ಹಾಂ, ಭಾಳ ಚೆನ್ನಾಗಿದೆ. ಇಲ್ಲ ಇಲ್ಲ, ಹಾಗೆ ಏನಿಲ್ಲ.
ಹ್ಞೂ ಸರಿ.
ಭಾಳ ಚೆನ್ನಾಗಿದೆ.
ಓಕೆ, ಇದು ಫೈವ್ ಸೀಟ್ರಾ ಅಥವಾ ಏಯ್ಟ್ ಸೀಟ್ರಾ?
Eight seater.
ಏಯ್ಟಾ?
ಹಾಂ.
ಓಕೆ ಓಕೆ, ಎಲ್ಲಿ ಸರ್ ಇದು ಗಾಡಿ?
ಇದು ಪುತ್ತೂರು.
ಪುತ್ತೂರು?
ಹೌದು.
ಮಂಗಳೂರು ಹತ್ರ ಪುತ್ತೂರಾ?
ಹೌದು.
ಅಲ್ಲೇ ಇರುತ್ತಾ ಗಾಡಿ?
ಹೌದು.
ಓಕೆ ಸರ್, ಏನು ಹೇಳ್ತೀರಾ ಪ್ರೈಸು?
ಅದು ಮೂರು ಮೂವತ್ತೈದು ಸರ್.
ಮೂರು?
ಮೂವತ್ತೈದು.
ಮೂರು ಮೂವತ್ತೈದು.
ಹ್ಞೂ.
ನೆಗೋಷಿಯಬಲ್ ಆಗುತ್ತಾ?
ಹಾಂ, ಒಂದು ಸಣ್ಣ ಮಟ್ಟಿಗೆ ಆಗ್ತದೆ.
ಎಷ್ಟು?
ಅದೇ ಒಂದು ಚಿಕ್ಕ ಮಟ್ಟಿಗೆ ಮಾಡ್ಬೋದು ಹೇಳಿದ್ದು ನಾನು.
ಸ್ಮಾಲ್ ನೆಗೋಷಿಯಬಲ್ ಆಗುತ್ತೆ.
ಹ್ಞೂ ಹ್ಞೂ.
ಓಕೆ, ಇದೇ ನಂಬರಾ ಸರ್?
ಹೌದು ಹೌದು ಹೌದು.
ಓಕೆ ಸರ್, ಆಯಿತು, ಯೂಟ್ಯೂಬಲ್ಲಿ ಹಾಕ್ತೀನಿ, ಓಕೆನಾ?
ಸರಿ ಸರಿ, ಓಕೆ.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಡೀಟೇಲ್ಸ್ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಗಾಡಿ ಬಗ್ಗೆ ಅಥವಾ ಲೊಕೇಶನ್ ಬಗ್ಗೆ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನೀವು ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಅವ್ರಿಗೆ ಕರೆ ಮಾಡಿದರೆ ನಿಮ್ದೇನೇ ಡೌಟ್ಸ್ ಇದ್ರೂ ಅವ್ರ ಕಡೆಯಿಂದಲೇ ನೀವು ಕ್ಲಿಯರ್ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಒಂದು ಸಲ ವಿಸಿಟ್ ಮಾಡಿ, ವಿಸಿಟ್ ಮಾಡಾದಮೇಲೆ ನಿಮಗೆ ಗಾಡಿ ಇಷ್ಟ ಆಯಿತು ಅಂದರೆ ನೀವು ಡೈರೆಕ್ಟಾಗಿ ಕೂತು ಮಾತಾಡಿ ವೀಕ್ಷಕರೇ. ಕೂತು ಮಾತಾಡಿದ ಮೇಲೆ ಅವ್ರು ಹೇಳಿರೋ ರೇಟಲ್ಲಿ ನೆಗೋಷಿಯಬಲ್ ಇದ್ದೇ ಇರುತ್ತೆ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ಬರೋಂಥವು ಯಾವ ಫಿಕ್ಸ್ ಇರೋದಿಲ್ಲ, ಓಕೆನಾ. ನೀವು ಡೈರೆಕ್ಟಾಗಿ ವಿಸಿಟ್ ಮಾಡಿದರೆ ನಿಮಗೆಲ್ಲ ಡೀಟೇಲ್ಸು ಸಿಗುತ್ತೆ, ಹಾಗೆ ರೇಟು ಕೂಡ ಹೆಚ್ಚು ಕಡಿಮೆ ಮಾಡಿಕೊಡ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ವೀಕ್ಷಕರೇ. ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ನಾವು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಗಾಡಿ ಫೋಟೋಸು ಡೀಟೇಲ್ಸು ಕಳಿಸೋದನ್ನು ಮರಿಬೇಡಿ. ನಿಮ್ಮದೇ ಅಂತಲ್ಲ, ನಿಮ್ಮ ಫ್ಯಾಮಿಲಿ ಸರ್ಕಲಲ್ಲಿ ಫ್ರೆ ಮತ್ತು ಫ್ರೆಂಡ್ ಸರ್ಕಲಲ್ಲಿ ಯಾರದೇ ಗಾಡಿ ಸೇಲ್ಗಿದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಗಾಡಿಗಳನ್ನ ಸೇಲ್ ಮಾಡ್ಕೊಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ ವೀಕ್ಷಕರೇ. Thank you.